ನಮಸ್ಕಾರ ದೇವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಏನಿಲ್ಲ, ಜಸ್ಟ್ ಪರ್ಸ್ನಲ್ ಇನ್ಫಾರ್ಮೇಷನ್ ಕೊಡೋಕೆ ಬಂದೆ. ಸೊ ನನ್ನ ವಿಡಿಯೋ ಜರ್ನಿಲಿ ಇವತ್ತು ನೂರು ವೀಡಿಯೋ ಆಗಿದೆ, ನೂರು ಫಾಲೋವರ್ಸ್ ಆಗಿದೆ. ಸೊ ಅದೇ ನನಗೆ ತುಂಬ ಖುಷಿ ಆಗ್ತಿದೆ. ಸೊ ನನ್ನ ಫಾಲೋವರ್ಸ್ಗೆ ಎಲ್ಲರಿಗೂ ತುಂಬ ಧನ್ಯವಾದಗಳು, thank you so much. And ಅದೇನು ಏನಂದರೆ ನೆಕ್ಸ್ಟು ಇದೇ ಥರ ಸಪೋರ್ಟ್ ಮಾಡ್ತಾ ಹೋಗಿ. ಸೊ ಇವು ಯಾವ್ದಾದ್ರು ಯೂಸ್ಫುಲ್ ಇರೋ ಕಂಟೆಂಟ್ ಮಾಡಬೇಕಿತ್ತು ಅಂದಲ್ಲಿ ಇನ್ಫಾರ್ಮ್ ಮಾಡ್ತಾ ಹೋಗಿ. ನನ್ನ ವೀಡಿಯೋಗಳಲ್ಲಿ ಯಾವುದೇ ಮಿಸ್ಟೇಕ್ ಇದ್ರೂ ಕಮೆಂಟ್ ಮುಖಾಂತರ ಇನ್ಫಾರ್ಮ್ ಮಾಡಿ, ನೆಕ್ಸ್ಟ್ ಅದನ್ನು ಸರಿ ಮಾಡ್ಕೊಂಡು ಕ್ಲಾರಿಟಿಯಾಗಿ ವೀಡಿಯೋಗಳಿಗೆ ಟ್ರೈ ಮಾಡ್ತಾ ಇರ್ತೀನಿ. ಎಲ್ಲರಿಗೂ ತುಂಬ thank you so much. Next ಹಿಂಗೆ ಸಪೋರ್ಟ್ ಮಾಡಿ ಮತ್ತು ಆದಷ್ಟು ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಟೆಕ್ನಿಕಲಿ ಬಗ್ಗೆ, ಆಲ್ಮೋಸ್ಟ್ ಟೆಕ್ನಿಕಲಿ ಬಗ್ಗೆನೇ ಕೊಡುತ್ತಾ ಹೋಗ್ತಿರ್ತೀನಿ. ಸೊ ಇದರಲ್ಲಿ ಕೆಲವು ಪರ್ಸ್ನಲ್ ಇನ್ಫಾರ್ಮೇಷನ್ ಮತ್ತು ಪರ್ಸ್ನಲ್ ವೀಡಿಯೋಗಳನ್ನ ಕೊಡ್ತಿರ್ತೀನಿ, ಮತ್ತು ಫುಡ್ಗಳ ಬಗ್ಗೆನೂ ಇನ್ಫಾರ್ಮ್ ಮಾಡ್ತಾ ಇರ್ತೀನಿ. ಸಮ್ ಟೈಮ್ ಹಿಂಗೆ ಸಪೋರ್ಟ್ ಮಾಡ್ತಾ ಯಾವಾಗಲೂ ಜೊತೆಲಿದ್ದು ಇನ್ನೂ ಸ್ವಲ್ಪ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ವೀಡಿಯೋ ಯೂಸ್ಫುಲ್ ಆಗುತ್ತೆ ಅಂದರೆ ಶೇರ್ ಮಾಡ್ತಾ ಹೋಗಿ. ಸೊ ನೆಕ್ಸ್ಟ್ ಬರೋ ನನ್ನ ಏನಪ್ಪ ಫಾಲೋವರ್ಸ್ಗಳಿಗೂ, ಸೊ ಫಾಲೋವರ್ಸ್ ಅಂತೇನಿಲ್ಲ, ಸೊ ನಮ್ಮ YouTube ಫ್ಯಾಮಿಲಿ ಮೆಂಬರ್ಗಳಿಗೂ welcome, ಸ್ವಾಗತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋ ಮುಗಿಸ್ತೀನಿ. ನೆಕ್ಸ್ಟ್ ಆದಷ್ಟು ಚೆನ್ನಾಗಿರೋ ವೀಡಿಯೋಗಳನ್ನ ಕೊಡೋಕ್ಕೆ, ಯೂಸ್ಫುಲ್ ಆಗಿರೋ ವೀಡಿಯೋಗಳನ್ನ ಕೊಡೋಕ್ಕೆ ಟ್ರೈ ಮಾಡ್ತಿರ್ತೀನಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಫೈನಲಿ ನಂದು ಹಂಡ್ರೆಡ್ ವೀಡಿಯೋ ಹಂಡ್ರೆಡ್ ವ್ಯೂಸ್ ಆಗಿದೆ, sorry hundred followers and hundred video ಆಗಿದೆ. ಸೊ ಎಲ್ಲರಿಗೂ thank you so much. ಆದಷ್ಟು ಬೆಟರ್ ಆಗಿರೋ ವೀಡಿಯೋಗಳನ್ನ ಕೊಡೋದಕ್ಕೆ ಟ್ರೈ ಮಾಡ್ತಾ ಹೋಗ್ತಿರ್ತೀನಿ. ಸೊ ಸಿಗೋಣ ಮತ್ತೆ, bye, thank you so much.